ನೋಡಕ್ಕ, ನಿನ್ ಮಗ ಅಂತೂ ಅವ್ರ ಅಪ್ಪನಂಗ ಅವನ ನೋಡು, ಕೂದ್ಲು ಗೀದ್ಲು ಎಲ್ಲ ಅವ್ರ ಅಪ್ಪನೇ. ಹ್ಮ್ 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 ಅಂತಾನೆ, ಬೆಳಗಾನ ನಿದ್ದೆ ಕೊಡಲ್ಲ. ಹ್ಞೂ ಕಣ್ಸಂತೆ, ಅವ್ರ ಅಪ್ಪನಂಗ ಇದನ್ ನೋಡು. ಒಂಚೂರು ರೂಪ ಗೀಪ ಏನು ಬೇರಿಲ್ಲ, ಅವ್ರ ಅಪ್ಪನೇ. ಅವ್ರ ಅಪ್ಪನ್ ಬಿಟ್ರೆ ಇವನ ಎರಡನೇವನು, ಆ ತರ ಹೇಳ್ಕೊಂಬೋದು. ಏಟ್ ಗೋಳಿಕಂತಾನೆ ಗೊತ್ತೇನ? ಗಂಡ ಗಂಡ ಮಿಣ ಮಿಣ ಮಿಣ್ಣ ಕಣ್ಬಿಡುತ್ತೆ. ಅಮ್ಮ ಅವಳನ್ನಂತೂ ಬಿಸಿಲು ಕಾಯ್ಸಕ್ ಹೋಗೈತಿ, ಅವಳು ನಿನ್ನಂಗ ಇರೋದು ಕಣಕ್ಕ. ಎಷ್ಟ್ ಚಲೋ ಇದ್ ಮಾಡ್ತಾಳ ಗೊತ್ತೇನ? ಅಂತಳ. ನಂಗ ಅದ ಚಂದ ಹುಡುಗರು ಆಡೋದು. 11 ದಿನಕ್ಕ ಯಾವ ತರ ಕಲ್ತಾವ್ ನೋಡು ಅಂತಳ ಅಮ್ಮ. ಎಲ್ಲ ಅವ್ರ ಅಪ್ಪನಂಗ ಅವನೇ, ಅವ್ರ ಅಪ್ಪನ ಬುದ್ಧಿ ಬಂದಿಲ್ಲ ಅಂದ್ರೆ ಸಾಕು, ನಾನು ಅದ ಕೇಳ್ಕೊಳ್ಳೋದು. ನಮ್ಗಳ ಬುದ್ಧಿ ಬಂದು ಅವ್ರ ಅಪ್ಪನ ಬುದ್ಧಿ ಒಂಚೂರು ಬರ್ದೇ ಇರ್ಲಪ್ಪ. ಯಾಕಾರ ಅವ್ರ ಅಪ್ಪನ ಬುದ್ಧಿ ಬರುತ್ತೋ ನಂಗೆ ಆಗ್ಬಿಡುತ್ತ. ನಿನ್ ಮಗಳು ನೇಹ ಹೊರಕ ಕಣ್ಣ ಬಿಡೋಲ್ಲು ಅಂತಳ, ಕಣ್ಣ ಮುಚ್ಕ ಮಕ್ಕಂತಳ. ಬಿಸಿಲು ಕಾಯ್ಸಮ ಅಂತ ಎತ್ಕೊಂಡೋದ್ರೆ ಯಾವ ತರ ಐತಿ ನೋಡ ಇದು ಪಿಳ್ಳೆ. ಹಾಯ್ ಹಾಯ್, ಕಾಲ್ ಕೆರ್ದು ಹೊಡೆದು ಬಿಡ್ತೀನಿ, ಎದಳ್ ಮಕ್ಕ ಅದು. ವಾ, ಎತ್ಕೊಂಡೋದ್ರೆ ಅನ್ಬಿಟ್ಟು ಬೇಸ್ ಮಕ್ಕಂಬಿಡೋದೇನ? ಬಿಸಿಲು ಕಾಯಿ ಅಮ್ಮಣಿ ಅಂದ್ರ ಕಣ್ ಬುಟ್ಟಿ ಬೇಸ್ ಬಿಸಿಲು ಕಾದ್ರ ಮುಂದೆ ಕಣ್ ಚೆನ್ನಾಗಿರ್ತಾವ. ಬಿಡ ಬಿಸಿಲು ಅಂದ್ರ ಬಿಡುದೇ ಇಲ್ಲ ಕಣ್ಣೆ ನಿನ್ ಮಗಳು. ಏ ಚಿನ್ನಿ, ಇಲ್ಲಿ ನೋಡಿಲ್ಲಿ. ಓಯ್, ಇಲ್ಲಿ ಶಾಂತಿ ಅತ್ತೆ, ಅತ್ತೆ ಏನು ಚಿಕ್ಕವ ಚಿಕ್ಕವ ಅತ್ತೆ ಅಲ್ಲ. ಏನಾಗ್ಬೇಕವ ಇವ್ರ್ಗ ನಾನು? ಅತ್ತೆ ಆಗ್ಬೇಕಾ ಚಿಕ್ಕವ ಆಗ್ಬೇಕಾ? ತಂಗಿ ಐತಲ್ಲ ಕಣಮ್ಮನಿಯೋ, ತಂಗಿ ಐತಲ್ಲ ನಿಂಗ. ನಿನ್ ಚಿಕ್ಕಪ್ಪ ಮದುವೆ, ನಿಮ್ ದೊಡ್ಡಪ್ಪ ಮದುವೆ ಆಗ್ಬೇಕು ಅನ್ಕೊಂಡಿದ್ದು. ಅತ್ತೆ ಮಗಳ ತಾನೆ, ತಂಗಿ ಐತಲ್ಲ, ತಂಗಿ ನಿಂಗ, ತಂಗಿ ತಂಗಿ. ನಿನ್ನ ಇವಕ್ಕೆನ ತಂಗಿ ಅನ್ಬೇಕು. ಏ ಚಿನ್ನಿ, ಎದಳು ಮ್ಯಾಕ, ಏಟತ್ ಮಕ್ಕಂತಿ? ಓ, ಅಲ್ಲಿ ನೋಡು, ನಿಮ್ಮ ಅಣ್ಣನ ತಮ್ಮನ ಇಬ್ರು ಅವಳಿ ಜವಳಿನೇ ಇದ್ರ, ಅಣ್ಣ ಯಾರು ತಮ್ಮ ಯಾರು ನೋಡು. ನಿನ್ ವಾರ್ಗೆಯವನು ಹೆಂಗ ಎದ್ದು ಕುಣಿತಾವನ. ಹಾ, ನೀನ್ ನೋಡಿದ್ರ ಹಿಂಗ್ ಮಕ್ಕಂಡಿಯಲ್ಲ. ಎದಳೆ ಅಮ್ಮಣಿ, ಎದಳ. ಕೊಡಮಯ್ಯ ಕೊಡಮಯ್ಯ, ನಾನು ಎತ್ಕೊಂತೀನಿ. ಹೋಗೋದೇನ್ ಬತ್ಕೈತಿ ಮಾಡೋಗು. ಮೆಣಸಿನ ಬಜ್ಜಿ ಅದು ಇದು ಮಾಡಿ ತಂದ್ಕೊಡು. ಇವತ್ತೇನ್ ಸೀಗಡಿ ಉರಿತೀಯೇನ? ಶನಿವಾರ ಅಲ್ಲ, ಸೀಗಡಿ ಹುರಿದ್ಬಿಟ್ಟು ಕುಟ್ಬಿಟ್ಟು ಅದನ್ನ ಪುಡಿ ಮಾಡಿ ತಂದು ಕೊಡತ್ತಾಗ. ಊಟನಾರು ಮಾಡ್ತಾರ ಅವ್ರು. ಏನ್ ಕೊಡ್ಲಿ ನೇ ಅಮ್ಮ ನಿಂಗ? ಖಾರದ ಪುಡಿ ಅನ್ನ ಕೊಡ್ಲಿ, ಇದು ಉಪ್ಪಿನ ಪುಡಿ ಮೆಣಸಿನ ಪುಡಿ ಅನ್ನ ಕೊಡ್ಲಾ? ಇಲ್ಲ ಅಂದ್ರ ಸೀಗಡಿ ಹುರ್ಕೊಡ್ಲೇನಾ? ಸೀಗಡಿ ಹುರಿದ್ಬಿಟ್ಟು ಪುಡಿ ಮಾಡ್ಕೊಡ್ತೀನಿ ಇರು. ಅದಾದ್ರ ಬೇಸು ಹೊಟ್ಟೆ ಕರಗುತ್ತಾ, ಮೈ ಒಂಚೂರು ನಿರಾಳ ಆಗುತ್ತ. ಸ್ನಾನ ಮಾಡಿಸ್ಬಿಟ್ಟು ಬಿಸಿಲು ಕೈಸಮ ಅನ್ಬಿಟ್ಟು ಹೋದ್ರ ಕಾಯಿನೇ ಒಲ್ಲು, ಮಕ್ ಮಕ ಹಿಂಗ್ ಕಣ್ಣ ಬಿಡೋಲ್ಲು. ಮಕ್ಕಂತಳ ಮಕ್ಕಂತಳ, ಕಣ್ಣಿಂಗ್ ಮಿಕ್ ಮಿಕ್ನೆ ಬಿಟ್ಟು. ನೋಡಮ್ಮ, ನೋಡು ನೋಡು, ಈಗ ಕಣ್ಬಿಡ್ತಾಳೆ, ಈಗ ಕಣ್ಬಿಡ್ತಾಳೆ, ಮಳ್ಳಿ ಮಳ್ಳಿ ಹೆಂಗ್ ಕಣ್ಬಿಡ್ತಾಳೆ ನೋಡು ನೋಡು ನೋಡು. ಅಲ್ಲಿ ನೋಡಿ ಹೆಂಗ್ ಕಣ್ಬಿಟ್ ನಗಿತಾಳೆ ನೋಡ್ ನೋಡಿ. ಅಯ್ಯೋ ಹುಡುಗ್ರೆ, ಚಂದ ಕಣ್ ಮಮ್ಮಿ, ಏಟ್ ಚೆನ್ನಾಗ್ ನಗಿತಾವ್ ನೋಡ. ಏ ಪುಟ್ಟಿ, ಎದಳ್ ಮಕ್ಕ ಎದಳ್. ಇರು ಇರು ಶಾಂತಿ ಅಮ್ಮ, ಇರು, ಎದ್ದಾಳೆ ಇರು. ಹೋಗಿ ಬಿಸಿಲು ಕಾಯ್ಸ್ಕೊಂಬರ್ತೀನಿ ಇರು ಇವಳು. ಎತ್ಕೊಂಡ್ ಹೋಯ್ತೀನಿ ಇರು, ಎತ್ಕೊಂಡ್ ಹೋಯ್ತೀನಿ ಇರು ಇವಳು, ಕರ್ಕೊಂಡ್ ಹೋಯ್ತೀನಿ. ಬಿಸಿಲು ಕಾಯ್ಸ್ಕೊಂಡು ಕರ್ಕೊಂಬರ್ತೀನಿ ಇರು, ಎತ್ಕೊಂಡ್ ಹೋಯ್ತೀನಿ, ಬಾರೆ ಬಾ. ಓ, ಬಿಸಿಲು ಕಾಯ್ಬೇಕಾರೆ ಕಣ್ಬಿಡ್ದಂಗ್ ನಾಟಕ ಮಾಡೋದು, ಒಳಕ್ ಬಂದ ತಕ್ಷಣ ಅವಳು ಶಾಂತಿ ಅಮ್ಮನ ಮಾತು ಕೇಳ್ಕೊಂಡು ಅಲ್ಕಿರಿಯದೇನ ನೀನು? ಬಾ ಬಾ, ಮಾಡ್ತೀನಿ ನಿಂಗೆ, ಬಾ, ಬಿಸಿಲು ಕಾಯಿಸ್ತೀನಿ ನಿನ್ನ. ಅಲ್ಲ, ಈಗೀಗೆ ಎಲ್ಲ ತಿಳಿಯುತ್ತಲ್ಲಮ್ಮ ಈಗಿನ ಕಾಲದವು ಹುಡುಗರು. ನಮ್ಗ ಅಂತಿದ್ರಾಗ 3 ತಿಂಗಳ ತನಕ ಎತ್ತಗೂ ತಿರುಗುಕಿಲ್ಲ ಮಾಡೋಕಿಲ್ಲ. ಹುಡುಗರು ಬಾಳ ಸೂಕ್ಷ್ಮ ಇರ್ತಾವಂತೇಳಿ. ಆದ್ರೆ ಇದು ಹಂಗಲ್ಲ ಬಿಡು. ಹಾ, 11 ದಿನಕ್ಕೆ ಹೆಂಗ್ ಕಲ್ತಾವ ನೋಡ. ಬಿಸ್ಲು ಕೈತೀನಿ ಅಂತ ತಕ್ಷಣ ನೀ ಕಣ್ಣ ಮುಚ್ಬಿಟ್ಟವಲ್ಲ ಇವು. ಏ ಪಿಳ್ಳೆ, ಎದಳೆ ಎದಳೆ ಮೇಕ್ಕ. ನೋಡವ್ವ ಹೆಂಗ್ ಕಣ್ ಮುಚ್ಬಿಟ್ಲು. ಆ ಬಾರಿ ಇದ್ದಾಳಪ್ಪ ಈಕಿ. ಗುಂಡಣ್ಣನ ಸರಿ ನೋಡಿ, ಏಟ್ ಬೇಸ್ ಆಡ್ಕಂತ ಕುಂತಾನೆ. ಗುಂಡು ಗುಂಡು ಗುಂಡು, ನಮ್ ಗುಂಡುನ ಸರಿ. ಹಾ, ಆಕಿ ಬೋಡಿ ಸರಿ ಇಲ್ಲ, ಮುರತ್ತು ಮಕ್ಕಂಡ ಇರ್ತಾಳ. ಬೇಡಕಲ್ಲ ಬಾಲ ಗುಂಡನ ಓಮ ಹೊರಕ. ಆ ನಿನ್ಗ ಬಿಸಿಲು ಕಾಯಿಸ್ಕೊಂಬತ್ತೀನಿ ಬಾ ಬಾ. ಆಕಿ ಬೋಡಿ ಬರಕಿಲ್ಲ ಅಂತ ಬಾ. ನೋಡ್ಲಾ ಪಾಪ, ಲಕ್ಷ್ಮಿ ಇದು ಶಾಂತಿಯವ್ವ ಎತ್ಕೊಂಡು ಹೋದವಳಂತೆ ಹೋಗು. ಅಕ್ಕ ಅಕ್ಕ ನಿಮ್ಮ ಅಕ್ಕ ಎತ್ಕೊಂಡು ಹೋಯ್ತಾಳಂತೆ ಹೋಗು. ನಡಿಗೆ ಎತ್ಕೊಂಡು ಹೋಗ್ತಾಳೆ ಇನ್ನೊಂದ್ ಸ್ವಲ್ಪ ದಿನ. ನೀನೊಂಚೂರು ದೊಡ್ಡತಾಗ್ಬಿಟ್ರ ಬಿಡೋದೇ ಇಲ್ಲ, ಎತ್ಕೊಂಡು ಎತ್ಕೊಂಡು ಓಡ್ಬಿಡ್ತಾಳ ನೀನ್ ಶಾಂತಿ ಅಕ್ಕ. ಅಲ್ಲೇ ನಗ್ತವನೆ ಕಣೆ ಶಾಂತಿಯಮ್ಮ, ನನ್ನ ಮಗ ನಗ್ತವನು. ಎಲ್ಲ ಅರ್ಥ ಆಗುತ್ತಲ್ಲ ಹೇಳು, ಈಟು ಒಂದ್ 11 ದಿನಕ್ಕ ಎಲ್ಲ ಅರ್ಥ ಆಗ್ತಾವಲ್ಲ. ಈ ಅನ್ಕಂಡು ಅಂತಿರ್ತಾನ ಮುರತ್ತು. ಎದಳೆ ಎದಳು, ಬಾಯಿ ತಗ ಮಕ್ಕ. ನಾನು ಹೋಯ್ತೀನಿ ಕಣವ, ಗುಂಡಿನೇ ಎತ್ಕೊಳಕ್ಕಿಲ್ಲ, ಗುಂಡುನೇ ಎತ್ಕೊಳಕ್ಕಿಲ್ಲ, ನಾನು ಹೋಯ್ತೀನಿ. ಹಾ, ಈಕಿ ಎದಳು ಅವಳು, ನಾನು ಹೋಗ್ತೀನಿ ಹೋಗು. ಹಾ, ಆಕಿ ಎತ್ಕೊಳಕ್ಕಿಲ್ಲ ಅಂತ ಹೇಳ್ಬಿಡು, ನಾನು ಹೋಯ್ತೀನಿ. ಏ ಬಾರ ಸಂಧ್ಯಮ್ಮ ಬಾರೆ, ಅಳ್ತಾವಳೆ ಬಾರೆ. ಓ ಎಲ್ಲ ಅರ್ಥ ಆಗ್ತಾವ ಬಾರೆ, ಬಾರಿ ಕಿಲಾಡಿ ಐತಿದು. ಬಾರೆ ಬಾರೆ ಎತ್ಕೊಂಬಾರೆ, ಅಳ್ತೈತೆ ಅದಾಗ್ಲೇ, ಎತ್ಕೊಂಬ ಎತ್ಕೊಂಬ ಬೇಗ ಬಾ. ವಾ ಗೊತ್ತಿತ್ತು ಕಣೆ ಸುಬ್ಬಿ, ನಿನ್ನ ಅಳ್ತಿ ಅಂತ ಗೊತ್ತಿತ್ತು, ನಂಗೆ ಗೊತ್ತಿತ್ತು. ಹಾ, ನಾನು ನೋಡ್ತಾನೆ 10 ದಿನ ತವಿಂದ ನಾನು ಹೋಗೋದು ಬರೋದೆಲ್ಲ ನೋಡ್ತೀನಿ, ನಾನು ಗೊತ್ತೈತಿ ಕಣೆ ಸುಬ್ಬಿ. ಹಾ ಬಾ ಆಯ್ತು, ಕರ್ಕೊಂಡು ಹೋಗ್ತೀನಿ ಹೊರಕ. ಅದ್ರ ಬಿಸಿಲು ಕಾಯ್ತೀನಿ ಅಂದ್ರೆ ಕರ್ಕೊಂಡು ಹೋಗ್ತೀನಿ, ಅಳಗೈತಿ ಮಾಡ್ತಿ ಅಂದ್ರೆ ಕಪಾಲ್ ಕೊಯ್ತೀನಿ ನೋಡು, ಕಾಲ್ ಕೆರ್ದು ಉಯ್ದು ಉಯ್ದು ಬಿಡ್ತೀನಿ ನಿಂಗ. ಬಾ ಬಾ. ಶಾಂತಿಯಮ್ಮ ಕೊಡು, ಹಾಲು ಕುಡ್ಸಿ ಮಲಗಿಸ್ಲಿ ಕೊಡು. ಹ್ಞೂ ಯಾಕೋ ಅಳ್ತಾವಳೆ ಕೊಡು. ಹಾ, ಆಕಿ ಹೊರಗ ಇಟ್ಟೊತ್ತು ಇದ್ ಬಂದ್ಲಲ್ಲ, ಅದಕ್ಕೆ ಅಳ್ತಿರಂಗ ಅವಳೆ. ಗುಂಡು ನೆತ್ಕ, ಆಕಿನ್ ಕೊಡು, ಆಕಿನ್ ಎತ್ಕೊ ಕೊಡು ಕೊಡು ಅವಳು. ನಮ್ ಗುಂಡಣ್ಣನ ಸರಿ ಮುರತ್ತು ನಕ್ಕ ಅಂತ ಈ ಅಂತಿರ್ತಾನ. ನಿಂದ ಸೈಕಲ ಬೇಸ್ ಮಗನ. ಹಾ, ಮುರತ್ತು ಈ ಅನ್ಕೊಂಡ್ ಅಲ್ಲಿ ಬಿಡ್ತಾನೆ ಇರ್ತಿ. ಒಳ್ಳೆ ಬುದ್ಧಿ ಕಲ್ತ್ಕ, ಅಪ್ಪನ್ ತರ ಆಗ್ಬೇಡ ಸರಿ ಏನ, ಒಳ್ಳೆಯವನಾಗಿರು. ಹಾ, ಜೀವನದಾಗ ಎಲ್ಲಾರು ಒಳ್ಳೆ ಆತ ಅಂತಾರ. ಅಪ್ಪನ್ ತರ ಬುದ್ಧಿ ಕಲ್ತಿ ಅಂದ್ರ ಚಪ್ಪಲ್ ತಕೊಂಡ್ ಹೊಡಿತಾರ ಮಗನ ನಿಂಗ. ಯಾಕ ಮಗಳೇ ಹೇಳದ್ ನೀನು ಇನ್ನ ಅಳ ನಿಲ್ಸಿಲ್ವಾ? ಮುಚ್ಚು ಬಾಯಿ, ಅಳಬಾರ್ದಂಗ. ಅಳ್ಬಾರ್ದೇ ಬಂಗಾರಿ, ಅಳ್ಬಾರ್ದು ಅಳ್ಬಾರ್ದು. ಇಲ್ಲಿ ನೋಡಿಲ್ಲಿ ನಿಮ್ಮಮ್ಮ ಕುಂತೀನಿ, ಅಳ್ಬಾರ್ದೇ ಸುಬಿ, ಅಳ್ಬೇಡ. ಎಲ್ಲ ಸರಿ ಕಣಮ್ಮ, ನಿನ್ ಗಂಡ ಬಂದಿಲ್ಲ, ನಾನು ನೆನ್ನೆ ರಿಲೀಸ್ ಆದ್ನಂತಲ್ಲ, ಇನ್ನ ಬರಕ್ಕೆ ನಟಿ ತಕ್ ರೋಗ ಅವನ್ಗ. ಹಾ, ನಂಗ ಅವಳು ಪೊಲೀಸಮ್ಮ ಫೋನ್ ಹಚ್ಚಿದ್ಲು, ಅದೇನೋ ನೇಹ ಮನೆ ಬರಳವಳು ಅಂತ ಬಿಟ್ಬಿಟ್ರಿ ಅಂತಂದ್ಲು ಹುಡುಗರು ಇಚ್ಚಕ್ಕ, ಅದಕ್ಕ ಮೇಡಮ್ ಅವರ ಅಂತ ಹೇಳ್ತಿದ್ಲು, ಅದಕ್ಕೆ ಕೇಳ್ತಾನೆ. ಬಂದಿಲ್ಲೇನೋ ಇನ್ನ ಅವನು? ಅಯ್ಯೋ, ಅವನು ಮನ್ಕಾಯಿ ಹೋಗ ಕಣಕ, ಏಟ್ ಮಾಡಿದ್ರು ಅಷ್ಟೇ ಐತಿ. ನಾನು ಇರು ಹುಡುಗರು ಇಚ್ಛೆಕ ಬಿಡ್ಸದ ಅಪ್ಪಿಲ್ಲ ಅನ್ಕಂತ ಬಂದ್ಬಿಟ್ಟು, ಅದು ನನ್ನ ಮಗ ಇನ್ನ ಬಂದಿಲ್ಲಲ್ಲ, ಅವನ ಎಸ್ಕೆಟ್ ನನ್ನ ಮಗ ಏಟ್ ಐತಿ. ಹೆಂಗಾರ ನಿಂತ್ಕೊಂಡು ಎಕ್ಕೊಟ್ಟೋಲೆ, ನಾನು ಕೇಳಕ್ ಹೋಗಕಿಲ್ಲ ಕಣಕ, ನಂಗೆ ಕೇಳ್ ಕೇಳ್ ಕೇಳಿ ಬೇಸತ್ತು ಹೋಗ್ಬಿಟ್ಟೈತಿ. ಅಲ್ಲ, ಅವನು ಈಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ಎಲ್ಲಿ ಹೋಗೋನೆ? ಇವತ್ತು ಬೇರೆ ಅವರು ಅರ್ಚನಮ್ಮನ ಮಗಳನ್ನ ಬೇರೆ ತಡ್ಕಕ್ ಹೋಗ್ಬೇಕು ಮೇಡಮ್ ಅಂತಿದ್ರು. ಇವನೇನಾರು ಮಾಡಕ್ ಹೋಗ್ಬಿಟ್ಟವನ ಹೆಂಗ? ಈ ಹುಡ್ಗಿ ಇಂಥ ಟೈಮಾಗ ಕರ್ಸ್ಕೊಂತೈತಿ. ಅವನು ನೋಡಿದ್ರೆ ಅಟ್ಟಿ ತಕ್ಕು ಬಂದಿಲ್ಲ, ಎಲ್ಲಿ ಹೋಗಿರ್ಬೋದು? ಏನೋ ಕಿತಾಪತಿ ಮಾಡಕ್ ಹೊಂಟಾನ ಬೊಡ್ಡೆ ಇದೆ, ಏನ್ ಮಾಡೋಣ ತಿಳ್ಕೊಳ್ಳಬೇಕು. ಫಸ್ಟ್ ಆ ಹುಡುಗಿನ ಮನ್ಯಾಗ ಕರ್ಕೊಂಡ್ ಬರ್ಬೇಕಷ್ಟೇ. ಅಲ್ಲ ಕಣೆ ನೇಹ, ನಿನ್ ಗಂಡ ನಿನ್ನೆ ಫೋನು ಚಿನ್ನ ಬಂದಿಲ್ವೇನೆ? ಬಿಟ್ಟು ರಿಲೀಸ್ ಆಗೋನ ನಿನ್ನೆನೇ, ಇನ್ನ ಬಂದಿಲ್ಲೇನ? ಹಾ, ಬೊಡ್ಡೆ ಇದು, ಏನೋ ಕಿತಾಪತಿ ಮಾಡ್ತಾನೆ ಕಣೆ. ನೀನ್ ಈಗಲೇ ಕರ್ಸ್ಬಾರ್ದಿತ್ತು, ನೀನ್ ಆದ್ನಿ ಸಿಕ್ಕದ್ಮ್ಯಾಗ ಕರ್ಸ್ಬೇಕಿತ್ತು ಕಣೆ. ಪಾಪ ಹುಡುಗಿಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟನು, ನನ್ಗೆ ಅದ ಭಯ ಆಗ್ತೈತಿ ಕಣೆ. ಹೌದಲ್ವಾ ಅಕ್ಕ, ನಂಗೆ ಇದು ಯೋಚನೆನ ಬಂದಿಲ್ಲ ನೋಡು, ಇವ್ನು ಹಿಂಗ್ ಮಾಡ್ಬೋದು ಬಿಡ್ಬೋದು ಅಂತೇಳಿ. ನೀನ್ ಹೇಳಿದ್ಮ್ಯಾಗ ನನ್ಗೆ ಅನುಮಾನ ಬರ್ತೈತಿ. ಓ, ಏನ ಇದು ಹಿಂಗ ಮಾಡ್ಬಿಟ್ರೆ ಏನಕ್ಕ ಮಾಡೋದು? ಪಾಪ ನನ್ನ ಮಗಳಂಗ ತಾನ ಹಾಕಿನ ಒಂದ್ ಹೆಣ್ಣು ಹುಡುಗಿ, ಏನ್ ಮಾಡೋದು ಒಂದು ಅರ್ಥನ ಆಗ್ತಿಲ್ವಕ್ಕ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಅಲ್ಲ ಕಣವ, ನನ್ಗೂ ಅದ ಅನುಮಾನ ಆಗ್ತೈತಿ. ಪಾಪ ಹೆಣ್ಣು ಹುಡುಗಿನ ಏನಾರು ಮಾಡಕ್ ಹೊಂಟಾನ ಏನು? ನಾನಂಗಾರ ಇವತ್ತು ಪೊಲೀಸರು ಫೋನ್ ಹಚ್ತಾರ, ಸೈಬರ್ ಅಂಗಡಿ ಅಕ್ಕ ಹೋಗಿ ಅವ್ನ ನಂಬರ್ ಎಲ್ಲ ಟ್ರ್ಯಾಕ್ ಮಾಡ್ಬೇಕು ಕಣವು. ತಗೋ ಮುಗಿನ್. ಹ್ಞೂ, ನೀನ್ ಹೇಳ್ದಂಗ ನನ್ಗ ಜ್ಞಾಪನ ಬರ್ತೈತಿ. ಅವರು ನನ್ಗ ವಯಸ್ಸವ್ರ, ಹಿಡ್ಕ ಹಿಡ್ಕ. ಅಲ್ಲ ಕಣ ಮನೆ, ನಿಂಗ ತಿಳಿಯುತ್ತೋ ತಿಳಿತಿಲ್ಲ? ಹಾ, ನಿಮ್ ಹುಡುಗರು ಸಿಕ್ತ ಅಂದ್ಬಿಟ್ಟು ಕರೆದು ಬಿಡುದೆ. ಅದೇನ್ ಮಗ ಯಾಕೋ ಅವನು ಅಡ್ವೊಕೇಟ್ ಅವನಲ್ಲ, ಅವನು ಏನೋ ಹಂಗ ಹಿಂಗ ಅಂತೇಳಿ ನಿನ್ನೆ ಸತ್ಯ ಹೇಳ್ತಿದ್ನಂತ. ನಾನು ಅದ ಅಂದು ಯಾರು ಇದ್ರೇನ ಅಂದ್ರೆ ನೇಹನ ಇದ್ದ, ಇವಳು ಕಂಟಿನ್ಯೂ ಇದ್ದ, ಆಮ್ಯಾಕ್ ಹೋದ, ಏನು ಹೇಳಿಲ್ಲ ಬಿಟ್ಟಿಲ್ಲ ಅಂತ ಅಂತಿದ್ರಪ್ಪ. ಎಲ್ಲಿ ಏನು ಎತ್ತ ಅಂತೇಳಿ ಗೊತ್ತಾಗೈತೆ ಇಲ್ಲೋ. ಹುಡುಗಿನ ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟನು ಅನ್ನೋದ ಭಯ ಐತಿ. ನೀನೇನ್ ನೇಹ ಇಂಥ ಟೈಮಾಗ ಹೇಳಿದ್ಯಾ? ಹೋಗಮ್ಮ, ಹೋಗು ಶಾಂತಿ, ಅಲ್ಲಿ ಮುಗಿನ ಮುಗಿಸಿ ಹೋಗು. ಹ್ಞೂ, ಹೋಗಿ ಅಲ್ಲಿ ಸೈಬರ್ ಸೆಂಟರಾಗ ಏನ್ ಹೇಳ್ತಾರೆ ಏನ್ ಬಿಡ್ತಾರ ಆ ಪೊಲೀಸರು, ಆ ನಂಬರ್ ಟ್ರ್ಯಾಕ್ ಮಾಡಿ ಎಲ್ಲನೂ ಹೇಳ್ಕೊಡೋ ಹೋಗಿ. ಹ್ಞೂ, ಅವನೇನಾರು ಮಾಡಕ ಹೋಗಿರ್ತಾನ, ಹೋಗು ಹೋಗು. ಹೌದು ಕಣೆ ಸಂತೆಯಮ್ಮ, ಫಸ್ಟು ನನ್ನ ಆದ್ನೆ ನುಡಿ ಕೊಡು ಪಾಪ. ಈಟ್ ದಿನ ಅಪ್ಪ ಅಮ್ಮನ ಪ್ರೀತಿ ಇಲ್ದಂಗ ಹಂಗ ಬೆಳ್ದೈತಿ. ನಾನ ಬೇಸ್ ನೋಡ್ಕೊಂತೀನಿ, ಕರ್ಕೊಂಬರೋಗ್ರಿ. ಹ್ಞೂ, ನನ್ಗೆ ಅದ ಐತಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರ, ಎಲ್ಲ ಆಗೈತಿ. ಪೊಲೀಸರು ಹುಡಿ ಕೊಡ್ತೀವಿ ಅಂತ ಅನ್ನಕತ್ತಾರ. ನನ್ನ ಜೊತೆಗೂ ಅದ ಅಂದ್ಲು ಪೊಲೀಸಮ್ಮ. ನಾನು ಮಾತಾಡೋ ಹೊತ್ನಾಗ ಅದ ಅಂತಿದ್ರು. ನಿನ್ನ ಆದ್ನಿ ಸಿಕ್ಬಿಟ್ರ ನನ್ಗೇನಿಲ್ಲ ಮನೆ, ಮತ್ತೆ ನನ್ನ ಗಂಡನ ಇಬ್ರು ಬಿಡ್ತೀವಿ. ಹಾ, ಹುಡುಗ ಅಪ್ಪ ಅಮ್ಮನ ಪ್ರೀತಿ ಬೇಕಲ್ಲ ಅಂತಿದ್ರು. ನನ್ಗ ಹೊಟ್ಟೆ ಉರಿತಿ ತಕ್ಕ. ಈಗ ನೋಡಿದ್ರೆ ನಮ್ಮ ಅಪ್ಪ ನಮ್ಮ ಅಮ್ಮನೂ ಬಂದಿಲ್ಲ. ಒಂದು ಹುಡುಗರಾಗ ಎರಡು ಹುಡುಗರು ಆದ್ರೂ ಬಂದಿಲ್ಲ ನಮ್ಮ ಮನೆಯಾಗ. ಆದ್ರೆ ಅವ್ರು ನೋಡ್ರಿ ಏಟ್ ಚಲೋ ಹೊತ್ನಾಗ ಅಪ್ಪ ಅಮ್ಮ ಇದ್ರು ದೂರ ಅವ್ರ ಪಾಪ. ಅದಕ್ಕ ನಾದ್ನಿಯಾಗಿ ನಾನ ನೋಡ್ಕೊಂತೀನಿ, ಕರ್ಕೊಂಬಂದ್ರ ಸಾಕಪ್ಪ. ಏ ಗುಂಡು, ನೋಡು, ನಿಮ್ಮ ಅಪ್ಪಂಗ ಒಳ್ಳೆ ಬುದ್ಧಿ ಕಲ್ಸು, ಸರಿಯೇನ? ಹಾ, ಜುಟ್ಟಿಡ್ದು ಜುಟ್ಟಿಡ್ದು ಹೊರಕಾಕವನ್ನ. ಹಾ, ಒಳ್ಳೆ ಬುದ್ಧಿ ಕಲಿಯಪ್ಪ ಅಂತೇಳಿ ನೀನ್ ಒಳ್ಳೆಯವನಾಗು, ಸರಿಯೇನಾ? ಹಾ, ಅಕ್ಕ ಆಗ್ಬೇಕಲ್ಲ, ನನ್ ಮಗಳು ಕೊಡ್ತೀನಿ ನಿನ್ಗ, ನನ್ ಮಗಳೇನಾರ ಆದ್ರಂದ, ಸರಿಯಾ? ನಿಮ್ಮ ಅಪ್ಪನ ಬುದ್ಧಿ ಕಲಿಯಕ್ ಹೋಗ್ಬೇಡ.
ನೀನು. ಶಾಂತಿ ಅತ್ತೆ ಮಗಳನ್ನ ಮದ್ವೆ ಆಗ್ತೀನಿ ಅಂತ ಹೇಳಿ ನನ್ನ ಮಗಳನ್ನ ಮದ್ವೆ ಆಗು, ಸರಿ ಏನಾ? ಆದ್ರೂ ನೇಹಮ್ಮ, ಹುಡುಗರು ಮಾತ್ರ ಒಳ್ಳೆ ಅಚ್ಚುಕಟ್ಟಾಗವ ತಗೋ. ಅವಳಿ ಜೋಳಿ ಮಕ್ಳಾದ್ರೂ ಒಂದು ನಿನ್ನಂಗೈತಿ, ಒಂದ್ ನಿನ್ಗ ಅಣ್ಣಂಗೈತಿ, ಎರಡು ಬೇಸವ ಮುದ್ದಾಗಿ ನೋಡ್. ಮುದ್ ಮುದ್ದಾಗಿ ಹಿಂಗಿರ್ಬೇಕು ಹುಡುಗರು. ಅವಳಿ ಜೋಳಿ ಮಕ್ಳಾದ್ರೂ ಚೆನ್ನಾಗಾಗವ. ಹೌದ್ರಿ ಅಕ್ಕೋರ, ಎರಡು ಮುದ್ದಾಗವೆ ಒಳ್ಳೆ. ಮಾತಂತೂ ಆ, ಹ್ಞೂ, ಹ್ಞೂ, ಏ, ಹ್ಞೂ, ಏ, ಅದು ತೊದ್ಲು ಅನ್ನದ ಚಂದ, ಒಳದು ಒಳ್ಳೆ ಮಾತಾಡ್ದಂಗ ಕೇಳುತ್ತವ. ಹುಡುಗರು 11-12 ದಿನಕ್ಕೆ ಏಟ್ ಕಲ್ತಿರ್ತಾವ. ಈಕಿ ಅಂತೂ ಒಳ ನಿಮ್ ಬಿಟ್ಟೋಳು ಇನ್ನ ನಿಲ್ಸಿಲ್ಲ. ಹಾಲು ಕುಡ್ಸಿ ಮಲಗಿಸ್ತೀನಿ. ಸರಿ ಕಣಮ್ಮ, ಹೋಗಿ ನನ್ನ ಆದ್ನಿನ ಹುಡಿ ಕೊಡು ಶಾಂತಿಯಮ್ಮ, ನಿನ್ ಕೈಯಾಗ ಎಷ್ಟಾಗುತ್ತಾ ಅಷ್ಟು ಸಹಾಯ ಮಾಡ್ಕೊಡು. ನಾನು ಎದ್ದೊಂದ ಕೇಳ್ಕೊಳ್ಳೋದು ನಿಮ್ಮ ಹತ್ರ. ಅಯ್ಯೋ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಕನಕ. ಅವರು ಪೊಲೀಸಮ್ಮ ಬೇರೆ ಕಡೆ ಎಲ್ಲಾರು ಕೊಟ್ರ ಇನ್ವೆಸ್ಟಿಗೇಷನ್ ಅವರು, ಅವ್ರು ವಿಡಿಯೋ ಕಲೆಕ್ಟ್ ಮಾಡ್ಕೊಳ್ಳೋದು ಮಾಡೋದು ಎಲ್ಲ ಮಾಡ್ಕೊಂತಾರ. ನೀನಾದ್ರ ಸೈಬರ್ ಎಲ್ಲ ಇದೆಯಲ್ಲ, ಮತ್ತೆ ಟೆಲಿಫೋನ್ ಇದ್ರಾಗೂ ಇದೆಯಲ್ಲ, ಮಾಡ್ಕೊಡು ಅಂತಂದವ್ರ. ಯಾಕಂದ್ರ ನಾನು ಬೆಳಗ್ಗೆ ಎಲ್ಲ ಸೈಬರ್ ಅಲ್ಲಿ ಇದ್ರ ಮಧ್ಯಾಹ್ನ ಎಲ್ಲ ಮಧ್ಯಾಹ್ನ ಡ್ಯೂಟಿಯಾಗೆಲ್ಲ ಇದ್ರಾಗ ಹೋಗ್ತೀನಲ್ಲ ಟೆಲಿಫೋನ್ ಇದಕ್ಕ, ಅದಕ್ಕ ಫೋನ್ ಟ್ರ್ಯಾಕ್ ಮಾಡಿದ್ದು ಎಲ್ಲೈತಿ ಏನು ಎತ್ತ ಎಲ್ಲ ಕಂಡಿಡ್ಕೊಡವ ಅಂದಾರ. ಅದಕ್ಕ ಹ್ಞೂ ಸರಿ ಅಂತ ಅಂದೀನಿ. ತಗೊಳ್ರಿ ಹುಡುಗರ್ನ, ಹಾಲು ಕುಡ್ದು ಮಲಗಿಸ್ರಿ, ನಾನು ಹುಡುಗಿ ಕೊಡ್ತೀನಿ, ಯೋಚನೆ ಮಾಡ್ಬೇಡ ಕನಕ. ಆಯ್ ವೀಕ್ಷಕರೇ, ಪೊಲೀಸರು ನನ್ಗ ವಯಸ್ಸವ್ರ, ಹುಡುಗನ ಹುಡುಗಿ ಕೊಡು ಅಂತೇಳಿ ಅವರು ನನ್ಗ ಹೇಳಾರ ಸೈಬರ್ಗ. ಮತ್ತ ನಾನು ಟೆಲಿಫೋನಲ್ಲಿ ಕೆಲಸ ಮಾಡ್ತೀನಿ ನನ್ಗ ಹೇಳಿದ್ರು. ನಮ್ಮ ಓನರ್ಗೆ ಹೇಳಿ ನಾನ ಮಾತಾಡೀವಿ, ಎಲ್ಲ ಮಾತುಕತೆ ಆಗೈತಿ. ಅದು ಎಲ್ಲೈತಿ ಏನು ಟ್ರ್ಯಾಕ್ ಎಲ್ಲ ಕಂಡುಹಿಡಿಬೇಕಲ್ಲ, ಕಂಪ್ಯೂಟರ್ ಸೈಬರ್ ಆಗ ಮತ್ತೆ ಅದ್ರಾಗ ಎರಡ್ರಾಗ ಕಂಡುಹಿಡಿಬೇಕು. ಅದಕ್ಕೆ ಹೇಳಾರ, ನಾನ ಹೋಗಿ ಮಾಡ್ಬೇಕು. ಫಸ್ಟು ನೇಹಕೋರ ನಾದ್ನಿ ಎಲ್ಲವಳ ಹುಡುಗಿ ಕೊಡಮ್ಮ, ಪಾಪ ಅವಳು ಒಂದ್ ಹೆಣ್ಮಗಳು ತಾನೆ, ಹುಡ್ಕ ಹುಡುಕ್ತೀವಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.